ನಮಗೆ ಗೊತ್ತಾಗಿ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿಲ್ಲ. ಯಾಕಂದರೆ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿರ್ತಂದ್ರೆ the business ಮಾಡೋದು ಅವನು ಇನ್ಫಾರ್ಮೇಷನ್ ಅವ್ನು ಸಿಕ್ಬಿಡ್ತಂದ್ರೆ it will be very difficult. ಇಲ್ಲಿ ಲೋಕಲಿ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಮೂರು ಕೆ ಜಿ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಕಸ್ಟಮರ್ ಬೇಸ್ ದೊಡ್ಡದಾಗುವಾಗ ಸಿಗುವುದಕ್ಕೆ ಪಾಸಿಬಿಲಿಟೀಸ್ ಜಾಸ್ತಿ. ಸೊ ಇಲ್ಲಿ ಲೋಕಲಿ ಡಿಸ್ಟ್ರಿಬ್ಯೂಟ್ ಮಾಡುವಾಗ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಫೆಕ್ಟ್ ಆಗುತ್ತದೆ. ಇಂಟರ್ನ್ಯಾಷನಲಿ ಅವನು he cannot pedal. ಒಂದು ಕೇಸಲ್ಲಿ ಇಲ್ಲಿ ಸಿಗ್ಬಿಡ್ತಾನಂದ್ರೆ everybody will become alert. So
Sir, national player ಒಬ್ರು ಇದ್ರೊಳಗೆ ಇದ್ದಾರೆ ಅಂತೇಳಿ ಒಂದು ರೂಮರ್ಸ್ ಇದೆ, ಹೌದಾ?
ಯಾವುದು
ನ್ಯಾಷನಲ್ ಪ್ಲೇಯರ್ ಒಬ್ರು ಕೂಡ ಈ ಗ್ಯಾಂಗಲ್ಲಿ ಇದ್ದಾರೆ ಅಂತ ಒಂದು ಮಾಹಿತಿ ಬಂತು.
ಇಲ್ಲ, ವಾಲಿಬಾಲ್ ಪ್ಲೇಯರ್ ಒಬ್ಬ ಇದ್ದ, but we are not sure he's a national player or state player. Is a very good player. Yahiya ಅಂದ್ರೆ ಒಂದು ಒಬ್ಬ ವ್ಯಕ್ತಿ, Yahiya is a volleyball player, but ಅವನು ನ್ಯಾಷನಲ್ ಲೆವೆಲ್ ಅಂದ್ರೆ I think he is not a national level player. Locally is a very good player. He might have played for district. ಇಂತಾಗ ಯಾವುದೇ ಇದಕ್ಕೆ ಹಿಂದೆ ಹಿಡಿದಿಲ್ಲ. ಹೈಡ್ರೋಫೋನಿಕ್ ಅಂದ್ರೆ ಈವನ್ ಈವನ್ ಅದರ್ವೈಸ್ ಆಲ್ಸೋ ಇದು ರೆಗ್ಯುಲರ್ ಆಗಿ ಮಾಡುವುದಲ್ಲ. Rarely in our state also very few cases are registered.
Sir, ಇದು ಯಾರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ರು ಸರ್?
ಇದು ದುಬೈಗೂ ಹೋಗುವ ಮಾಲ್ ಎಲ್ಲಿಂದ ಬಂತು. It it is like high quantity and value, ತುಂಬ ಹೈ ಎಂಡ್ ಕಸ್ಟಮರ್, ವ್ಯಾಲ್ಯೂನು ಜಾಸ್ತಿ. ಇಲ್ಲಿ ಲೋಕಲಿ ಅವ್ರಿಗೆ ಅಷ್ಟು ಬೆನಿಫಿಟ್ ಸಿಗಲ್ಲ ಮತ್ತು ಇಷ್ಟು ತಗೊಳ್ಳುವವರು ಇಲ್ಲಿ ಇಲ್ಲ. ಇದಕ್ಕೆ ಸೆಲೆಬ್ರಿಟೀಸ್ ಮತ್ತು ಹೈ ಎಂಡ್ ಕಸ್ಟಮರ್ ಇರೋದ್ರಿಂದ ಫಾರಿನ್ಗೆ ಅವರು ಶಿಪ್ಮೆಂಟ್ ಫಾರಿನ್ಗೆ ಮಾಡಬೇಕಾಯಿತು, ಇಲ್ಲಿ ಸಿಕ್ಕಿದ್ದಾರೆ.
ಈಗ ಒಟ್ಟು ಎಷ್ಟು ಜನ ಅರೆಸ್ಟ್?
ಈಗ ಏಳು ಜನ ಅರೆಸ್ಟ್ ಆಗ್ತಾರೆ.
ಬಟ್ ಅಲ್ಲಿ ಸೆಲೆಬ್ರಿಟೀಸ್ಗೆ ಆಗ್ತಿತ್ತು, ಸಪ್ಲೈ ಆಗ್ತಿತ್ತು ಅನ್ನೋದು ಅಲ್ಲಿ ಯಾವೆಲ್ಲ ಏನು ಅಂತ ಆ ಥರದ್ದು ಏನಾದ್ರು ಮಾಹಿತಿ ಏನಾದ್ರು ಇದೆಯಾ?
ಇಲ್ಲ, ಸೆಲೆಬ್ರಿಟೀಸ್ ಇಲ್ಲಿ ಅವನು ಹೇಳೋದೇನೆಂದ್ರೆ ದುಬೈಯಲ್ಲಿ ದುಬೈಯಲ್ಲಿ ಮಾಲ್ ಸಿಗೋದು ಅಲ್ಲಿ ಇರುವ ಹೈ ಎಂಡ್ ಕಸ್ಟಮರ್ಸ್ಗೆ ಅವನು ಕೊಡ್ತಾ ಇರೋದು ಬಗ್ಗೆ ಹೇಳ್ತಾ ಇದ್ದಾನೆ. ಇಲ್ಲಿ ಲೋಕಲ್ ಸೆಲೆಬ್ರಿಟೀಸ್ ಬಗ್ಗೆ ಯಾವುದೇ ಇನ್ಫಾರ್ಮೇಷನ್ ಇಲ್ಲ, ಯಾರಿಗೂ ಕೊಟ್ಟಿರೋದು ಕಾಣ್ತಾ ಇಲ್ಲ.
ಸರ್, ಮೂರು ಮೂರು ಕೆ ಜಿ ಮೂವತ್ನಾಲ್ಕು ಗ್ರಾಮ್ ಒಂದು ಕೋಟಿ ಬೆಲೆ ಬಾಳುತ್ತಾ ಅಲ್ಲ, ಕೆ ಜಿಗೆ ಒಂದು ಒಂದು ಅಂದ್ರೆ ಮೂರು ಕೋಟಿ.
ಒಂದು ಕೆ ಒಂದು ಕೆ ಜಿಗೆ ಒಂದು ಕೋಟಿ, ಒಂದು ಕೆ ಜಿ ಹಾಂ, ಇದು ಆಲ್ಮೋಸ್ಟ್ ಮೂರು ಕೋಟಿ ಮಾಲ್ ಅಂದ್ರೆ ಅವ್ರು ಹೇಳ್ತಾ ಇರೋದು. ಸೊ ಮಾದಕ ವಸ್ತುಗಳು, ಕೊಡಗು ಜಿಲ್ಲೆಯಲ್ಲಿ ಮಾದಕ ವಸ್ತುಗಳನ್ನು ಕೇಳಿಸಲ್ವಾ? ಮೈಕ್ ಆನ್ ಮಾಡಿ ಬರಲ್ಲ ನಂದು. ಇವನ್ ಮೀಡಿಯಾ ಪೀಪಲ್ ಫಾರ್ ಈ ಆಪರೇಷನ್ ಒಂದು ಸೆವೆಂಟಿ ಟು ಆಪರೇಷನ್ಸ್ ಯಾರಿಗೂ ಗೊತ್ತಿಲ್ಲದೆ, ಯಾರ್ದು ಲೀಕ್ಔಟ್ ಮಾಡದೆ, ನೀವು ಒಂದು ಲೀಕ್ ಮಾಡಿರ್ತೀರಂದ್ರೆ ಕೂಡ ಈ ಅಕ್ಯೂಸ್ಡ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡುವ ಒಂದು ಅಕ್ಯೂಸ್ಡನ್ನು ನಮಗೆ ಹಿಡಿಯೋದು ಕಷ್ಟ ಆಗಿರ್ತದೆ. ಸೊ ಅದಕ್ಕೆ ನಿಮ್ಮ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ಕೊಳ್ತೀನಿ. ಒಂದು ಟೀಮ್ ಆಗಿ ನಮ್ಮ ಅಡಿಷ್ನಲ್ ಎಸ್ ಪಿ ಅವರು, ನಾನು ಕೂಡ ನಿನ್ನೆ ಇಲ್ಲ, ಅದಕ್ಕೆ ಹಿಂದೆನೂ ಕೂಡ ರಾತ್ರಿ ಪೂರ್ತಿ ನಾನು ಪರ್ಸ್ನಲ್ ಆಗಿ ಆಲ್ಮೋಸ್ಟ್ ನಾನು ಅಡಿಷ್ನಲ್ ಎಸ್ ಪಿ ಅವರು ಕೂಡ more than twelve hours personal ಆಗಿ ನಾವು ಇಂಟ್ರಾಗೇಟ್ ಮಾಡಿದ್ದೀವಿ. ಅದಾದ್ಮೇಲೆ ನಮ್ಮ ಡಿ ಎಸ್ ಪಿ ಅವರು, ಡಿ ಎಸ್ ಪಿ ಮೊಗ ಡಿ ಎಸ್ ಪಿ ಅವರು ಇವರು ಕೂಡ ಭಾಳಷ್ಟು ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ, ಮಹೇಶ್ ಕುಮಾರ್ ಅವರು. ನಮ್ಮ ರಾಜು ಇನ್ವೆಸ್ಟಿಗೇಷನ್ ಆಫೀಸರ್ಸ್, ನಮ್ಮ ಸ್ಟಾಫ್ ಇಲ್ಲಿರುವ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಇಂಟ್ರೆಸ್ಟ್ ತೊಗೊಂಡು ಈ ಕೆಲಸವನ್ನು ಮಾಡಿದ್ದಾರೆ. ಒಬ್ಬರು ಕೂಡ ಕಂಟಿನ್ಯೂಸ್ ಆಗಿ ರಾತ್ರಿ ನಿದ್ದೆ ಮಾಡದೆ ತುಂಬ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಸೊ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳ್ಕೊಳ್ತೀನಿ. ಇಂಥ ಒಂದು ಒಳ್ಳೆಯ ಕೇಸನ್ನು ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮಾಡಿದ್ದೀವಿ. ಸೊ ನಾವು ಸಾರ್ವಜನಿಕರಿಗೆ ಹೇಳಿಕೊಳ್ಳೋದು ಒಂದೇ ಒಂದು, ಯಾರೇ ಯಾವುದೇ ಒಂದು ಕಾರಣಕ್ಕೆ ಮಾದಕ ವಸ್ತುಗಳ ಬಗ್ಗೆ ಮಾರಾಟ ಮಾಡೋಣ, ಸೇರೋಣ ಅಂದ್ರೆ ಯಾವಾಗ ನಿಮ್ಮ ತಲೆಗೆ ಬಂದು ಅದು when you are trying to express it, you will be under our radar. ನಮ್ಮ ನಮ್ಮ ತಲೆಗೆ ಬಂದ್ಬಿಡ್ತೀರಿ, ನಮ್ಮ ನೆಟ್ವರ್ಕ್ ರೇಡಾರ್ ಕೆಳಗಡೆ ನೀವು ಬಂದ್ಬಿಡ್ತೀರಿ. ಯಾವುದೋ ಅಟೆಂಪ್ಟ್ ಮಾಡೋದು ಬೇಡ. ಮಾಡ್ತೀರಂದ್ರೆ ನಿಮ್ಮ ತಲೆಯಲ್ಲಿ ಇರೋದು ಬರೇ ಏನೂ ಸಮಸ್ಯೆ ಇಲ್ಲ. ಅದು ಯಾವಾಗ ನಿಮಗೆ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಗಾಂಜಾ ಸೇವನೆ ಮಾಡೋಣ ಅಂದ್ರೆ ಎಕ್ಸ್ಪ್ರೆಸ್ ಮಾಡ್ತಿರೋ, you will be under our radar. So ನಮ್ಮ ನೆಟ್ವರ್ಕ್ ನಾವು ಚೆನ್ನಾಗಿ ಡೆವಲಪ್ ಮಾಡಿ ಇಟ್ಕೊಂಡಿದ್ದೀವಿ. ಈ ಕೇಸಲ್ಲಿ ಇವನ್ ಇಲ್ಲಿ ಈ ಮಾದಕ ವಸ್ತುವನ್ನು ಆಲ್ಮೋಸ್ಟ್ ಅವನಿಗೆ ಕಸ್ಟಮರ್, ಈ ಹೈಡ್ರೋಫೋನಿಕ್ ಗಾಂಜಾ ಅಂದ್ರೆ ಹೇಳುವುದು ಅವನ ಅಕ್ಯೂಸ್ಡ್ ಪ್ರಕಾರ ಹೈ ಎಂಡ್ ಕಸ್ಟಮರ್ಸ್ ಅಂದ್ರೆ ಹೇಳ್ತಾ ಇದ್ದಾರೆ. ಸೆಲೆಬ್ರಿಟೀಸ್ ಥರ ಇರೋರು, ಇಲ್ಲ ರಿಚ್ ಪೀಪಲ್, ರೇವ್ ಪಾರ್ಟೀಸ್, ಬೇರೆ ಬೇರೆ ಕಡೆ ಆಗುವ ರೇವ್ ಪಾರ್ಟೀಸ್, ಇದಕ್ಕೆ ಯೂಸ್ ಮಾಡುವುದು ಕಿಕ್ ಜಾಸ್ತಿ ಇರುತ್ತೆ ಅಂದ್ರೆ ಹೇಳ್ತಾ ಇದ್ದಾರೆ. ಸೊ ಇಂತಾಗ ಯಾವುದೇ ಒಂದು ನೀವು ಅಟೆಂಪ್ಟ್ ಮಾಡ್ತೀರಂದ್ರೆ ಪನಿಷ್ಮೆಂಟ್ ಜಾಸ್ತಿ ಇರ್ತದೆ. ಈ ಕೇಸಲ್ಲಿ ಕೂಡ ನಾವು it will be taken seriously. ಇವತ್ತು ಹಿಡಿದಿರೋದು ನಮಗೆ ಸಾಧನೆ ಅಲ್ಲ. We will ensure the conviction of conviction against these accused. ಈಗ ಏಳು ಜನ ನಾವು ಅರೆಸ್ಟ್ ಮಾಡಿದ್ವಿ. ಇನ್ನೊಬ್ಬ ಅನೂಫ್ ಎಂಬ ಒಬ್ಬನು ಬ್ಯಾಂಕಾಕಲ್ಲಿದ್ದಾನೆ. Hundred percent will arrest him also. ಅದಕ್ಕೆ ಎಫೋರ್ಟ್ ನಡೀತಾ ಇದೆ. ಸೊ ನಾವು ಎಲ್ಲರಿಗೂ ಹೇಳಿಕೊಳ್ಳೋದೇನೆಂದ್ರೆ, ನಿಮ್ಮ ತಲೆಗೆ ಯಾವಾಗ ಇಂಥ ಒಂದು ಮಾದಕ ವಸ್ತುಗಳ ಬಗ್ಗೆ ಬಂದು ನೀವು ಎಕ್ಸ್ಪ್ರೆಸ್ ಮಾಡ್ತೀರೋ, you will be under our radar. We will get you will get you red handed. ಅದೇ ನಾನು ಹೇಳ್ತಾ ಇದ್ದೀನಿ. ಕೆಲವೊಂದು ಕೇಸಲ್ಲಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನಮಗೆ ಇನ್ಫಾರ್ಮೇಷನ್ ಇದೆ, ನೀವು ಮಾಡ್ತಾ ಇದ್ದೀರ ಅಂದ್ರೆ ಗೊತ್ತಿದೆ, ಬಟ್ don't think that ನಮಗೆ ಗೊತ್ತಿಲ್ಲ ಅಂದ್ರೆ ಹೇಳ್ಕೊ ತಿಳ್ಕೊಳ್ಳಬೇಡ. ಗೊತ್ತಿದೆ, we are waiting for you to get with a big catch. ಒಳ್ಳೆ ಮಾಲ್ ನಿಮ್ಮ ಕಡೆ ಯಾವಾಗ ಕೈಗೆ ಬರ್ತಾ ಅವತ್ತು ನಮ್ಮ ಕಲ ನಮ್ಮ ಕೈಗೆ ನೀವು ಬರ್ತೀರಿ. ಸೊ ಕೆಲವೊಬ್ಬರನ್ನು ನಾವು ಸೇವನೆ ಮಾಡುವವರು, ಅವರು ನಮಗೆ ಇನ್ಫಾರ್ಮೇಷನ್ ಇದೆ, ಸೊ ಅದನ್ನು ನಾವು ಬಿಡಲ್ಲ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಯಾವುದೇ ಇನ್ಫಾರ್ಮೇಷನ್ ಇದೆ ಅಂದ್ರೆ ನಮಗೆ ಪರ್ಸ್ನಲ್ ಆಗಿ ಅನಾಮಧೇಯ ಅರ್ಜಿಗಳ ಮೂಲಕ ಮಾಡ್ತಾ ಇದ್ದೀರಿ, ನಮಗೆ ವಾಟ್ಸಪ್ ಮಾಡ್ತಾ ಇದ್ದೀರಿ, ಪ್ಲೀಸ್ ಕಂಟಿನ್ಯೂ. ಪಬ್ಲಿಕ್ ಕೂಡ ನಮ್ಮ ನಂಬರ್ಗೆ ನೀವು ಯಾವುದೇ ಒಂದು ಇನ್ಫಾರ್ಮೇಷನನ್ನು ಕೊಡುವುದು ಕೂಡ ನಮಗೆ ಸಹಕಾರ ಆಗ್ತದೆ. Your information, ನೀವು ಯಾವುದೇ ಒಂದು ಮಾಹಿತಿ ಕೊಡ್ತೀರಂದ್ರೆ ನಾವು ಸೀಕ್ರೆಟಾಗಿ ಇಟ್ಕೊಂಡಿರ್ತೀವಿ. ಯಾವ ಕಾರಣಕ್ಕೂ ನಮ್ಮ ಕಡೆ ಬರೋ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ ಮಾತ್ರ ಹೋಗ್ತದೆ, ಯಾರು ಕೊಟ್ಟಿದ್ದಾರೆ ಎಂಬುದ್ರ ಬಗ್ಗೆ ನಾವು ಯಾರಿಗೂ ಹೇಳಲ್ಲ. ಸೊ ಇಂಥ ಒಂದು ಒಳ್ಳೆಯ ಕೇಸ್ ಮಾಡಿರೋ ಎಲ್ಲ ಆಫೀಸರ್ಸ್ ಮತ್ತು ಸಿಬ್ಬಂದಿ ಎಲ್ಲ ಕೂಡ ನಾನು ಅಭಿನಂದನೆ ಹೇಳ್ಕೊಳ್ತೇನೆ. ನಮ್ಮ ಮೂರ್ನಾಡು ರೋಡ್ ಇದಲ್ಲ,
ಜಿ ಟಿ ಸರ್ಕಲ್ ಡೌನ್ ಒಂದು ಕಿಲೋಮೀಟರ್.
ಹ್ಯಾರ್ಪಿನ್ ಬೆಂಡ್ ಒಂದು ಇದಲ್ಲ,
ಹ್ಞೂ.
ಮೇಕೇರಿ ರೋಡಲ್ಲಿ ಇಲ್ಲ ಇಲ್ಲ, ಅದು ಬೇರೆ ಇದೆ. We are working on it. ಅದು ಹಿಂದೆ ಒಂದು ಅಟೆಂಪ್ಟ್ ಮಾಡಿದ್ದೀವಿ. ಸೊ ಒಂದು ಇನ್ಫಾರ್ಮೇಷನ್ ಇತ್ತು, ಅದು ಅಟೆಂಪ್ಟ್ ಮಾಡಿದ್ದೀವಿ, ಅದು ಸಕ್ಸಸ್ ಆಗಿಲ್ಲ ಅವಾಗ. ಅದು ಬೇರೆ, ಅದು ಬೇರೆ ಇದೆ.
ಅಂಬಾಜಿದ್ದು ಅಟೆಂಪ್ಟ್ ಆಗಿ ಸುಮಾರು ದಿನಗಳಿಂದ.
ಇಲ್ಲ ಇಲ್ಲ ಸಿ ನಾವು ಸಕ್ಸಸ್ ಆಗುವಾಗ ಪ್ರೆಸ್ ಮೀಟ್ ಮಾಡ್ತೀವಿ. ಕೆಲವೊಂದು ಕೇಸಲ್ಲಿ ಮಿಸ್ ಆಗುತ್ತದೆ. So we are working on it. ಅವ್ರು ಯಾರು ಅಕ್ಯೂಸ್ಡ್, ಯಾವ ಗಾಡಿ, ಪ್ರತಿಯೊಂದು ನಮಗೆ ಗೊತ್ತಿದೆ. Will work on it. ಅದು ಬೇರೆ ಕೇಸ್.
ಇವರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್?
ಸಿ ಇವರಿಗೆ ನೆಟ್ವರ್ಕ್ ಡೆವಲಪ್ ಆಗಿ ಇದ್ರ ಬಗ್ಗೆ ಅವರು ನಾವು ಟೆಕ್ನಿಕಲ್ ಆಗಿ ಕೆಲವೊಂದು ಎಕ್ಸ್ಟ್ರಾಕ್ಷನ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ನಮಗೆ ಎಷ್ಟು ವರ್ಷವಾಗಿ ಅಂದ್ರೆ ಗೊತ್ತಾಗುತ್ತೆ. ಅವನು ಥಾಯ್ಲ್ಯಾಂಡ್ಗೆ ಹೋಗಿ the main accused ಎರಡು ವರ್ಷ ಆಗಿದೆ. Almost more than one year ಆಗಿರಬೇಕಂದ್ರೆ ನಾವು ಸಸ್ಪೆಕ್ಟ್ ಮಾಡ್ತಾ ಇದ್ವಿ. ಎಕ್ಸಾಕ್ಟ್ಲಿ ನಮಗೆ ಡೀಟೇಲ್ಸ್ ಇಲ್ಲ.
ಸರ್, ಥಾಯ್ಲೆಂಡಿಂದ ಡೈರೆಕ್ಟಾಗಿ ದುಬೈಗೆ ಹೋಗ್ಬೋದು ಸರ್. ಕೊಡಗಿಗೆ ಬಂದು ಏನಕ್ಕೆ ಹೋಗ್ಬೇಕಾಗಿತ್ತು ಅಂತ?
ಇಲ್ಲ, ಥಾಯ್ಲ್ಯಾಂಡಿಂದ ಸಿ ಇದರಲ್ಲಿ ಇನ್ನೊಂದು ಏನಂದರೆ ಈಸಿ ಇರ್ತದೆ ಸಮ್ಟೈಮ್ಸ್ ಅವ್ರಿಗೆ. ಥಾಯ್ಲ್ಯಾಂಡಿಂದ ಸೀದಾ ಹೋಗುವಾಗ ಕೆಲವೊಂದು ಏರ್ಪೋರ್ಟಲ್ಲಿ ಚೆಕ್ ಮಾಡ್ತಾರೆ. ಯಾಕಂದ್ರೆ ದುಬೈಯಲ್ಲಿ ನಾ ಈ ಡ್ರಗ್ಸ್ ಪರ್ಮಿಟೆಡ್ ಇಲ್ಲ. ಥಾಯ್ಲ್ಯಾಂಡಲ್ಲಿ ಫ್ರೀ ಅಂದರೆ ಇದರ it is permitted ಅಂದರೆ ಹೇಳ್ತಾ ಇದ್ದಾರೆ ಕೆಲವೊಂದು ಕಡೆ. It is laws are not so stringent. ಥಾಯ್ಲ್ಯಾಂಡಿಂದ ದುಬೈಗೆ ಹೋಗುವಾಗ ನಿಮಗೆ ಅಲ್ಲಿ ಚೆಕ್ಕಿಂಗ್ ಜಾಸ್ತಿ ಇರ್ತದೆ maybe, but in India it is not permitted. ಅವ್ರಿಗೆ ಇಂಡಿಯಾಲಿಂದ ಹೋಗೋ ಕಸ್ಟಮರ್ ತೊಗೊಂಡು ಹೋಗೋದು ಅವ್ರಿಗೆ ರೇರ್ ಅಂದ್ರೆ ಅನ್ನಿಸ್ತದೆ. ಸೊ ಅವಾಗ ಇಂಡಿಯನ್ ಕಸ್ಟಮರ್, ಇಂಡಿಯನ್ ವಿಸಿಟರ್ಸ್, ಇಂಡಿಯಾಲಿಂದ ಟೂರಿಸ್ಟ್ ವಿಸಿಟರ್ಸ್ ಯಾರು ಹೋಗ್ತಾರೆ ಅಂದರೆ ಚೆಕ್ಕಿಂಗ್ ಮೇ ಬಿ ಕಮ್ಮಿ ಇರಬಹುದು. ಸೊ ಥಾಯ್ಲ್ಯಾಂಡ್ಲಿಂದ ಹೋಗುವಾಗ there is a possibility they may peddle, ಅವಾಗ ಚೆಕ್ಕಿಂಗ್ ಜಾಸ್ತಿ ಇರ್ತದೆ. ಸೊ ಆ ನೆಪದಲ್ಲಿ ಇಂಡಿಯಾ ವ್ಯಕ್ತಿ ಒಬ್ಬನ ಥಾಯ್ಲಾ ಥಾಯ್ಲ್ಯಾಂಡಿಂದ ಯಾಕೆ ದುಬೈಗೆ ಬರ್ತಾನಂದ್ರೆ there will be questions. So ಅವರ ಇನ್ಫಾರ್ಮೇಷನ್ ಇಲ್ಲ ಅಲ್ಲಿ ಸ್ಟ್ರಿಕ್ಟಾಗಿ ಮಾಡೋ ಸಂದರ್ಭದಲ್ಲಿ ಸೊ there routing ಅಂದರೆ ಹೇಳ್ತೀವಿ. ಸೊ ಭಾಳಷ್ಟು ಈ ಡ್ರಗ್ಸ್ ಮಾಡೋದು ಹಾಗೇನು ಮಾಡೋದು ಒಂದು ದೇಶದಿಂದ ಯಾವ ದೇಶದಲ್ಲಿ, ಈಗ ಅಫ್ಘಾನಿಸ್ತಾನಲ್ಲಿ ನಾವು ಹೇಳೋದು ಒಂದು ಗೋಲ್ಡನ್ ಕ್ರೆಸೆಂಟ್ ಮತ್ತು ಗೋಲ್ಡನ್ ಟ್ರಯಾಂಗಲ್ ಅಂದರೆ ಒಂದು ಎರಡು ಹೇಳ್ತೀವಿ. ಸೊ ಅವರು ಸೀದಾ ಈಗ ಎಲ್ಲಿ ಡ್ರಗ್ ಬಳಸ್ತಾರೋ ಅಲ್ಲಿಂದ ನಮ್ಮ ದೇಶಕ್ಕೆ ಬರಲ್ಲ, ಬೇರೆ ಬೇರೆ ದೇಶಗಳಿಗೆ ಹೋಗಿ ಬರುವಾಗ ನಾವು ಈಗ ಸಿಂಗಾಪುರ್ಲಿಂದ ಯಾರು ಬರುವವರ ನಾವು ಸಸ್ಪೆಕ್ಟ್ ಮಾಡಲ್ಲ. ಸೊ ಅದಕ್ಕೆ ಅವರು ಇಂಥ ರೌಟಿಂಗ್ ಮಾಡ್ತಾರೆ.
ಬಟ್ ಈಗ ಅವರು ದುಬೈಯಿಂದ ಇಲ್ಲಿ.
ಇರುತ್ತೆ, ಚೆಕಿಂಗ್ ಇರುತ್ತೆ, ಅಲ್ಲಿ ಹೆಂಗೆ ಬರುತ್ತೆ ಸರ್ ಈ ಕಡೆ?
ಸೊ ಏರ್ಪೋರ್ಟಲ್ಲಿ ಕೆಲವೊಂದು ಪ್ರಾಕ್ಟಿಕಲ್ ಡಿಫಿಕಲ್ಟೀಸ್ ಇದೆ, ಅದ್ರ ಬಗ್ಗೆನೂ ನಾವು ಮಾತಾಡ್ತಾ ಇದ್ದೀವಿ. ಹೆಂಗೆ ಇದಾಗಿರಬಹುದು ಅಂದ್ರೆ ಕೂಡ ನಾವು ಮಾತಾಡ್ತಾ ಇದ್ದೀವಿ. ಸೊ ನಾವು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಕ್ಕೆ ಹೋಗೋದು it may benefit the accused also. So ಕೆಲವೊಂದು ಇಶ್ಯೂಸ್ ಇರೋದ್ರ ಬಗ್ಗೆ ನಾವು ಇದು ಆಫೀಸರ್ಸ್ ಬಗ್ಗೆ ಮೋಸ್ಟ್ಲಿ ಇದು ಯಾವುದು ಇಲ್ಲ ಅಂದ್ರೆ ಆಲ್ಮೋಸ್ಟ್ ಕಂಡು ಬಂತು, ಬಟ್ ವಿಚಾರಣೆ ನಡ್ತಾ ಇದೆ. ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಫೀಸರ್ಸ್ ಇಲ್ಲ ಏರ್ಪೋರ್ಟ್ ಆಫೀಸರ್ಸ್ ಇನ್ವಾಲ್ವ್ಮೆಂಟ್ ಯಾವುದು ಕಂಡು ಬಂದಿಲ್ಲ ಇತ್ತೀಚೆಗೆ. ಬಟ್ ಅದರಲ್ಲಿ ಟೆಕ್ನಿಕಲ್ ಡಿಫಿಕಲ್ಟೀಸ್ ಇದೆ ಅಂದರೆ ಹೇಳ್ತೀವಿ. ಮುಂದೆ ಅದ್ರ ಬಗ್ಗೆ ಯಾವುದು ಮಾತಾಡೋದು ಬೇಡ ಅಂದ್ರೆ ಅನ್ನಿಸ್ತದೆ. It may benefit the accused. Kodagu ಜಿಲ್ಲೆಯಲ್ಲಿ ಲಾಸ್ಟ್ ಒಂದೂವರೆ ವರ್ಷದಲ್ಲಿ ಮಾದಕ ವಸ್ತುಗಳನ್ನು ನಾವು ಕಂಪ್ಲೀಟ್ ಆಗಿ ಮುಕ್ತಾಯ ಮಾಡಬೇಕಂದ್ರೆ ಉದ್ದೇಶದಿಂದ ಪ್ರತಿಯೊಂದು ಮಾಹಿತಿ ಮೇರೆಗಡೆ ನಾವು ಕೇಸನ್ನು ಮಾಡ್ತಾ ಇದ್ದೀವಿ.
ಸೊ ಅದರಲ್ಲಿ ಸುಮಾರು ನೂರ ಎಪ್ಪತ್ತು ಕೇಸ್ ಮೇಲ್ಗಡೆ ನಾವು ಮಾಡಿದ್ದೀವಿ ಇತ್ತೀಚೆಗೆ. ಸುಮಾರು ನಾನ್ನೂರು ಅಕ್ಯೂಸ್ಡ್, ಇನ್ಕ್ಲೂಡಿಂಗ್ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಪೆಡ್ಲರ್ಸ್, ಅದಲ್ಲದೆ ಒಂದು ತ್ರೀ ಹಂಡ್ರೆಡ್ ಕನ್ಸ್ಯೂಮರ್ಸ್, ಇದೆಲ್ಲ ಸೇರಿ ಸುಮಾರು ನಾನ್ನೂರು ಅಕ್ಯೂಸ್ಡ್. ಬೇರೆ ಬೇರೆ ರಾಷ್ಟ್ರದವರು ಅವರನ್ನು ಕೂಡ ನಾವು, ಬೇರೆ ಬೇರೆ ರಾಜ್ಯದವರನ್ನು ಕೂಡ ನಾವು ಇತ್ತೀಚೆಗೆ ಅರೆಸ್ಟ್ ಮಾಡಿದ್ವಿ ಲಾಸ್ಟ್ ಒಂದೂವರೆ ವರ್ಷದಲ್ಲಿ. ಆ ರೀತಿಯಲ್ಲಿ ನಮಗೆ ಒಳ್ಳೆಯ ಒಂದು ನೆಟ್ವರ್ಕ್ ಡೆವಲಪ್ ಆಗಿದೆ. ನೆಟ್ವರ್ಕ್ ಅಂದರೆ ಸಾರ್ವಜನಿಕರಿಗೆ ನಮ್ಮ ಮೇಲ್ಗಡೆ ಇರುವ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಅದಲ್ಲದೆ ಮಾಹಿತಿ ನಮಗೆ ಕೊಡುವವರು ಮಾನ್ನು ಕೂಡ ಇನ್ಫಾರ್ಮೆಂಟ್ಸ್ ಮಾಹಿತಿ ನಮಗೆ ಮಾಡಿದ್ದಾರೆ. ಮತ್ತು ಇದು ಇದಕ್ಕಂದ್ರೆ ಕೆಲವೊಂದು ನಮ್ಮ ಕ್ರೈಮ್ ಸ್ಟಾಫ್ ಇದೇ ಉದ್ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕ್ರೈಮ್ ಟೀಮ್ ಮತ್ತು ಡಿಸ್ಟಿಕ್ ಸ್ಪೆಷಲ್ ಬ್ರಾಂಚ್ ಇವರನ್ನು ಕೂಡ ಪರ್ಟಿಕ್ಯುಲರ್ ಆಗಿ ಇವರನ್ನು ಮಾನಿಟರ್ ಮಾಡ್ತಾ ಇದ್ದಾರೆ. ಸೊ ಆ ಕ್ರೈಮ್ ಟೀಮಲ್ಲಿ ನಮ್ಮ ಮೇದಪ್ಪ ಇನ್ಸ್ಪೆಕ್ಟರ್ ಅವರು, ಯೋಗೇಶ್, ನಿರಂಜನ್, ಶರತ್ ಮತ್ತು ಟೆಕ್ನಿಕಲ್ ಸ್ಟಾಫ್ ರಾಜೇಶ್ ಇವರೆಲ್ಲ ಇದ್ದಾರೆ. ಸೊ ಇವರು ಒಂದು ಒಳ್ಳೆಯ ಒಂದು ಮಾಹಿತಿಯನ್ನು ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಡ್ರಗ್ಸ್ ಇಂಡಿಯಾಕ್ಕೆ ಬಂದು ಬೇರೆ ದೇಶಗಳಿಗೆ ಹೋಗೋದು ಮತ್ತು ಬೇರೆ ರಾಜ್ಯಗಳಿಗೆ ಹೋಗೋದು ಬಗ್ಗೆ ಒಂದು ಮಾಹಿತಿ ಇತ್ತು. ಆ ಮಾಹಿತಿಯನ್ನು ನಾವು ತುಂಬ ದಿವಸದಿಂದ ನಾವು ನಮ್ಮ crime team, district crime team follow ಮಾಡ್ತಾಯಿದ್ರು. ಆ ರೀತಿಯಲ್ಲಿ ಮಾಡುವಾಗ ಇದರಲ್ಲಿ ಒಂದು ದೊಡ್ಡ ನೆಟ್ವರ್ಕ್ ಇರೋದು ನಮಗೆ ಕಂಡು ಬಂತು. ಇಪ್ಪತ್ತು ಏಳನೇ ತಾರೀಕು ರಾತ್ರಿಗೆ ನಮಗೆ ಇಂಥ ನೆಟ್ವರ್ಕ್ ಫಾರಿನ್ಲಿಂದ ತೊಗೊಂಡು ಬಂದಿರುವ ನಾರ್ಕೋಟಿಕ್ ಡ್ರಗ್ಸನ್ನು ನಮ್ಮ ಜಿಲ್ಲೆಯಲ್ಲಿ ಇತ್ತು, ಅವರು ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಎಂಬ ಬಗ್ಗೆ ಮಾಹಿತಿ ಬಂತು. ಇಮಿಡಿಯೇಟ್ಲಿ ನಮ್ಮ ಡಿ ಎಸ್ ಪಿ ಮಡಿಕೇರಿ ಅವರಿಗೆ ನಾವು ಮಾಹಿತಿ ಕೊಟ್ಟು ನಮ್ಮ ಅನೂಪ್ ಮಾದಪ್ಪ ಮತ್ತು ಲೋಕಲ್ ಸಬ್ ಇನ್ಸ್ಪೆಕ್ಟರ್ ಲೋಕೇಶ್ ಇವರು ತಂಡ ಇವರೆಲ್ಲ ಅವತ್ತು ಇದ್ದವರು. ಸೊ ಅವರು ಇಮಿಡಿಯೇಟ್ಲಿ ಚೆಕ್ ಪೋಸ್ಟ್ ಹಾಕ್ಕೊಂಡು ನಮ್ಮ ಮಡಿಕೇರಿ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಚೆಕ್ ಪೋಸ್ಟ್ ಹಾಕಿ ಒಂದು ಗಾಡಿ, ಸಸ್ಪೆಕ್ಟ್ ಗಾಡಿಯನ್ನು ಚೆಕ್ ಮಾಡ್ತಾ ಇದ್ದರು. ಆವಾಗ ನಮ್ಮ ಗೌರ್ಮೆಂಟ್ ಪಂಚಾಸ್ ಗೌರ್ಮೆಂಟ್ ಪಂಚಾಸ್ ಪ್ರೊಸೀಜರ್ ಪ್ರಕಾರ ಗೌರ್ಮೆಂಟ್ ಪಂಚಾಸ್ ಮತ್ತು ಗೆಜೆಟೆಡ್ ಆಫೀಸರನ್ನು ಕರ್ಕೊಂಡು ಹೋಗಿ ಒಂದು ಐದು ಜನವನ್ನು ನಾವು ಚೆಕ್ ಮಾಡೋ ಸಂದರ್ಭದಲ್ಲಿ ಅವರ ಕಾ ಗಾಡಿಯಲ್ಲಿ ನಮಗೊಂದು ಹೈಡ್ರೋ ಗಾಂಜಾ ಅಂದರೆ ಹೇಳುವ ಒಂದು ಮಾದಕ ವಸ್ತು ನಮಗೆ ಸಿಕ್ಕಿದೆ. ಈ ಹೈಡ್ರೋ ಗಾಂಜಾ ಕೆನಬಿನಾಯ್ಡ್ಸ್ ಅಂದರೆ ಹೇಳ್ತಾರೆ. ನಮಗೆ ನಿಶೆ ಬ ನಿಶೆ ಬರೋದಕ್ಕೆ ಆ ಕೆನಬಿನಾಯ್ಡ್ಸಲ್ಲಿ ಡೋಸೇಜ್ ಜಾಸ್ತಿ ಇರುವಾಗ, ಕೆನಬಿನಾಯ್ಡ್ಸ್ ಡೋಸೇಜ್ ಜಾಸ್ತಿ ಇರುವಾಗ ಅದು ಪವರ್ಫುಲ್ ಆಗಿ ಇರ್ತದೆ. ಸ್ವಲ್ಪ ನೀವು ತಗೊಳ್ಳುವಾಗನೂ ಜಾಸ್ತಿ ಇಂಪ್ಯಾಕ್ಟ್ ಇರ್ತದೆ. ಇಂತಹ ಒಂದು ಹೈಡ್ರೋ ಗಾಂಜಾ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಮತ್ತು ಬ್ಲ್ಯಾಕ್ ಮಾರ್ಕೆಟಲ್ಲಿ ಸುಮಾರು ಒಂದು ಕೆ ಜಿ ಒಂದು ಕೋಟಿ ರೂಪಾಯಿ ಬರೆ ಹೋಗುತ್ತಂದ್ರೆ ಹೇಳ್ತಾ ಇದ್ದಾರೆ. ಇದು ಸುಮಾರು ಮೂರು ಕೆ ಜಿ ಮೂವತ್ತೊಂದು ಗ್ರಾಮ ನಮಗೆ ಅವತ್ತು ಸಿಕ್ಕಿದ್ದು. ಅದು ನಮ್ಮ ಆಫೀಸರ್ಸ್, ಗೆಸೆಟೆಡ್ ಆಫೀಸರ್ಸ್ ಮತ್ತು ಪಂಚಾಸ್ ಮುಂದೆ ಇಪ್ಪತ್ತು ಎಂಟನೇ ತಾರೀಕು ರಾತ್ರಿ ಒಂದು ಗಂಟೆಗೆ ಈ ಮಾಲನ್ನು ಸೀಸ್ ಮಾಡಿದ್ವಿ. ಅದರಲ್ಲಿ ಐದು ಜನವನ್ನು ಕೂಡ ನಾವು ಅರೆಸ್ಟ್ ಮಾಡಿದ್ವಿ. ಸೊ ಅವರು ನಸರುದ್ದೀನ್ ಎಂಬವರು, ನಸರುದ್ದೀನ್ ಯಹಿಯಾ ಇಪ್ಪತ್ತೆಂಟು ವರ್ಷ, ನಸರುದ್ದೀನ್ ಇವರು ಗುಂಡಿಗೆ ಕರೆ ಗುಂಡಿಕರೆ ನಮ್ಮ ವಿರಾಜಪೇಟೆ ಕಡೆ ಇರೋದು, ಅಲ್ಲಿ ವಾಸ ಇರುವವರು. ಯಹಿಯಾ ಎಂಬುವರು ಇಪ್ಪತ್ತೆಂಟು ವರ್ಷ, ಈ ಅಕ್ಯೂಸ್ಡನ್ನು ಕೂಡ ಮಡಿಕೇರಿ ತಾಲೂಕು ಅರಬೆತ್ ಅರಬೆಟ್ಲ ಗ್ರಾಮ. ರಿಯಾಸ್ ಇವರು ನಲವತ್ನಾಲ್ಕು ವರ್ಷ, ಇವರು ಕೇರಳ ರಾಜ್ಯದವರು, ಕಣ್ಣೂರು ಜಿಲ್ಲೆ. ವಾ ವಾಜಿತ್ ಇವರು ಬೇಟೋಲಿ ಗ್ರಾಮ, ಈ ಅಕ್ಯೂಸ್ಡ್ ಇಪ್ಪತ್ತಾರು ವಯಸ್ಸು. ಅಕ್ಕಿನಾಸ್ ಇವ್ರಿಗೊಂದು ಇಪ್ಪತ್ತಾರು ವರ್ಷ, ಕುಂಜಿಲ ಗ್ರಾಮ, ನಾಪೋಕ್ಲು ಏರಿಯಾ. ಸೊ ಇವರ ಕಡೆ ನಾವು ಮುಂದೆ ವಿಚಾರಣೆ ತನಿಖೆ ಮಾಡಿಕೊಂಡು ಆಗ ಹೋಗುವಾಗ ಇನ್ನೊಂದು ಅಕ್ಯೂಸ್ಡ್ ಇನ್ನೊಂದು ಅಕ್ಯೂಸ್ಡ್ ಇವನ ರೌಫ್ ಅಂದ್ರೆ ಅಕ್ಯೂಸ್ಡ್ ವಿರಾಜ್ಪೇಟೆಯವರು. ಸೊ ಅವನ ಬಗ್ಗೆ ನಮಗೆ ಮಾಹಿತಿ ಸಿಕ್ಕಿದೆ. ಇವನು ಆರ್ ಜಿ ಗ್ರಾಮ ವಿರಾಜಪೇಟೆ. ಇವನು ಬ್ಯಾಂಗ್ಳೂರಿನಿಂದ ಆರ್ಗನೈಸ್ ಮಾಡಿ ಆರ್ಗನೈಸಲ್ಲಿ ಇವನು ಒಂದು ಇಂಪಾರ್ಟೆಂಟ್ ಭಾಗವಹಿಸಿರೋನು. ಇವನು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಮೇಲ್ಗಡೆ ಈ ಮಾಲ್ ಇಲ್ಲಿ ಬಂದಿದೆ. ಸೊ ಮುಂದಿನ ವಿಚಾರಣೆಯಲ್ಲಿ ಈ ಕೇಸಲ್ಲಿ ನಮಗೆ ಒಂದು ಇನ್ನೂ ಉಳಿದ ಇಂಟರ್ನ್ಯಾಷನಲ್ ಲಿಂಕೇಜಸ್ ಎಲ್ಲ ನಮಗೆ ಗೊತ್ತಾಗಿತ್ತು. ಸೊ ಈ ಕೇಸಲ್ಲಿ ಅನೂಫ್ ಅನೂಫ್ ಅಂದರೆ ಹೇಳೋ ವ್ಯಕ್ತಿ, ಇವನು ಬ್ಯಾಂಕಾಕಲ್ಲಿ ಇದ್ದಾನೆ. ಇವನು ಕೇರಳ ರಾಜ್ಯ ಕಾಸರಗೋಡು ತಾಲೂಕು, ಕಾಸರಗೋಡು ಜಿಲ್ಲೆ. ಇವನು ಮತ್ತು ಇನ್ನೊಬ್ಬ ಮೆಹರೂಫ್, ಅವನು ಕಾಸರಗೋಡು ಜಿಲ್ಲೆ. ಇವರು ಇಬ್ಬರು ಸುಮಾರು ವರ್ಷಕ್ಕೆ ಹಿಂದೆ ದುಬೈಯಲ್ಲಿ ಕೆಲಸ ಮಾಡುವಾಗ ಅಲ್ಲಿ ಲೋಕಲಿ ಗಾಂಜಾ ಸಪ್ಲೈ ಮಾಡಿರೋದಾಗಿ ಅವರೇ ಒಪ್ಕೊಂಡಿದ್ದಾರೆ ಪೊಲೀಸ್ ವಿಚಾರಣೆಯಲ್ಲಿ. ಸೊ ಅದರಲ್ಲಿ ಮೆಹರೂಫ್ ನಮ್ಮ ಕಸ್ಟಡಿಗೆ ಬಂದಿದ್ದಾನೆ. ಮೆಹರೂಫ್ ಹೇಳೋದೇನೆಂದರೆ, ಹಿಂದೆ ದುಬೈಯಲ್ಲಿ ಅವನಿಗೆ ಗಾಂಜಾ ಅಲ್ಲಿ ಮಾ ಗಾಂಜಾವನ್ನು ಸೇರುವುದು ಮತ್ತು ಲೋಕಲಿ ಅಲ್ಲಿ ಸಪ್ಲೈ ಮಾಡುವುದು ಮಾಡಿದ್ದಾನೆ. ಅದಾದಮೇಲೆ ಇಲ್ಲಿ ಬಂದಾದ್ಮೇಲೆ ಈಗ ಇತ್ತೀಚೆಗೆ ಒಂದು ಎರಡು ವರ್ಷದಿಂದ ಕಾಸರಗೋಡಲ್ಲಿ ಇವನು ಇದ್ದಾನೆ. ಇವನು ಫ್ರೆಂಡ್ ಅನೂಫ್, ಇವನು ಥಾಯ್ಲ್ಯಾಂಡಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾನೆ. ಥಾಯ್ಲ್ಯಾಂಡಲ್ಲಿ ಬ್ಯಾಂಕಾಕ್ ಅಲ್ಲಿ ಒಂದು ಕಫೆ ಥರ ಇಟ್ಕೊಂಡು ಅದು ಜೊತೆಗೆ ಕಫೆಯಲ್ಲಿಂದು ಇಲ್ಲಿಗೆ ಹೈಡ್ರೋ ಗಂಜಾ ಅಲ್ಲಿ ಮಾಡಿರೋ ಹೈಡ್ರೋ ಗಂಜಾವನ್ನು ಇಂಡಿಯಾಕ್ಕೆ ಮಾಡಿ ಇಂಡಿಯಾವಿಂದ ದುಬೈಗೆ ಕಳಿಸೋದು, ಇಂಥ ಒಂದು ನೆಟ್ವರ್ಕನ್ನು ಡೆವಲಪ್ ಮಾಡಿ ಇಟ್ಕೊಂಡಿದ್ದಾರೆ. ದುಬೈಯಲ್ಲಿ ಅವನ ಹಳೆಯ ಫ್ರೆಂಡ್ಸ್ ಅಲ್ಲಿರೋರ ಕಡೆಯಿಂದ ದುಬೈಯಲ್ಲಿ ಮಾಡುವುದು, ಇಲ್ಲಿ ಇಂಡಿಯನಲ್ಲಿ ಬರುವುದು, ಮಾಲ್ ಬರುವುದು, ಹೋಗುವುದು ಮತ್ತು ಆರ್ಗನೈಸ್ ಮಾಡೋದು, ಇದೆಲ್ಲ ಮಾಡುವುದು ಮೆಗರೂಫ್ ಮತ್ತು ರೌಫ್. ಅದಕ್ಕೆ ಸಪೋರ್ಟಿಂಗ್ ಟೀಮ್ ಆಗಿ ಐದು ಜನ ಕೊಡಗಿನವರು ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ. ಈ ಮೆಹರೂಫ್ ಕಾಸರಗೋಡಲ್ಲಿ ಇದ್ದಾನೆ. ಇದಕ್ಕೆ ಹಿಂದೆ ಇವನ ಮೇಲ್ಗಡೆ ಒಂದು ಮೂರು ಗಾಂಜಾ ಸೇವನೆ ಮಾಡಿರುವ ಕೇಸ್ ಇದೆ. ಆ ಕೇಸಲ್ಲಿ ಕೂಡ ನಾವು ಲೋಕಲ್ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ದಾರೆ. ಸೊ ರೌಫ್ ನಮಗೆ ಬ್ಯಾಂಗ್ಳೂರಲ್ಲಿ ನಮ್ಮ ವಿರಾಜಪೇಟೆಯಲ್ಲಿ ಅಕ್ಯೂಸ್ಡ್ ರೌಫ್ ಇವನು ಟಿಕೆಟ್ ಮಾಡಿ ಯಹಿಯಾ ಎಂಬವನನ್ನು ಬ್ಯಾಂಕಾಕ್ಗೆ ಕಳಿಸ್ತಾರೆ. ಬ್ಯಾಂಕಾಕ್ ಕಳಿಸಿ ಆದ್ಮೇಲೆ ಅವನು ಅಲ್ಲಿ ಒಂದು ಹತ್ತು ದಿವಸ ಇತ್ತು. ಮಾಲನ್ನು ನಮ್ಮ ಬ್ಯಾಂಗ್ಳೂರು ಏರ್ಪೋರ್ಟ್ ಮೂಲಕ ಈ ಮಾಲನ್ನು ತೊಗೊಂಡು ಬಂದಿದ್ದಾನೆ, ಹೈಡ್ರೋ ಗಂಜಾವನ್ನು ತೊಗೊಂಡು ಬಂದಾನೆ. ಬಂದಾದ ನಂತರ ಇಪ್ಪತ್ತ್ಮೂರನೇ ತಾರೀಕು ಬ್ಯಾಂಗ್ಳೂರ್ಗೆ ಬಂದಿದ್ದಾನೆ, ಏರ್ಪೋರ್ಟಲ್ಲಿ ಬಂದಿದ್ದಾನೆ. ಆವತ್ತಿನಿಂದ ಮಾಲನ್ನು ಇಲ್ಲಿ ಫಸ್ಟ್ ಗೋಣಿಕೊಪ್ಪಕ್ಕೆ ತೊಗೊಂಡು ಬರ್ತಾರೆ. ಮತ್ತು ಒಂದೇ ಕಡೆ ಒಂದೇ ಅಲ್ಲಿ ಇಟ್ಕೊಂಡಿರೋದು ಸೇಫ್ ಇಲ್ಲ ಅಂದರೆ ಅವಾಗ ಅವಾಗ ಕಂಟಿನ್ಯೂಸ್ ಆಗಿ ಮಾಲನ್ನು ಬೇರೆ ಬೇರೆ ಪ್ಲೇಸಕ್ಕೆ ಶಿಫ್ಟ್ ಮಾಡ್ತಾಯಿದ್ರು. ಸೊ ಮಾಲ್ಗೆ ಅವರು ಯಾವ ದಿವಸಕ್ಕೆ ಕಳಿಸಬೇಕಂದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಅನೂಫ್ ಮತ್ತು ದುಬೈಯಲ್ಲಿ ಇರೋರ ಕಡೆಯಿಂದ ಯಾವಾಗ ಮಾಲ್ ಬೇಕಂದ್ರೆ ಹೇಳ್ತಾರೋ ಅವಾಗ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡುವುದು. ಸೊ ಅದು ಬರೇ ಸೇಫ್ ಕಸ್ಟಡಿಯಲ್ಲಿ ಇಟ್ಕೊಳ್ಳೋದಕ್ಕೆ ಈ ವಿರಾಜಪೇಟೆಯಲ್ಲಿ ಇರುವ ಐದು ಜನನೂ ಕೂಡ ಅವನು ಉಪಯೋಗಿಸ್ಕೊಂಡಿದ್ದಾನೆ. ಸೊ ಉಪಯೋಗಿಸ್ಕೊಂಡಿರುವಾಗ ಸಂದರ್ಭದಲ್ಲಿ ನಮಗೆ ಸಿಕ್ಕಿರುವುದು. ಅದಾದಮೇಲೆ ಮೆಗರೂಫ್ ವಿಚಾರಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕಿಗೆ ಫಸ್ಟ್ ಐದು ಜನ ಅರೆಸ್ಟ್ ಮಾಡ್ತೀವಿ. ಕೊಡಗು ಜಿಲ್ಲೆಯಲ್ಲಿ ಕೊಡಗು ಜಿಲ್ಲೆಯಲ್ಲಿ ಲಾಸ್ಟ್ ಸುಮಾರು ಒಂದು ವರ್ಷದಲ್ಲಿ ಆಲ್ಮೋಸ್ಟ್ ಒಂದು ನೂರ ಎಪ್ಪತ್ತು ಕೇಸು, ಒಂದು ನಾನ್ನೂರು ಜನ ಲೆಕ್ಕಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಸ್ವಲ್ಪ ಈಗ ಕೆಲಸ ಆಯ್ತಾ?
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.